ಮನೆ ಮನೆಗೂ ಅಕ್ಷತೆನ ತಲುಪಿಸೋ ಮುಖಾಂತರ ನಾವು ನಿಮ್ಮನ್ನು ಹೆಂಗೆ ಗುಗ್ಗುಗಳು ಮಾಡ್ತಾ ಇದ್ದೀವಿ ಅಂತೇಳಿ ಮತ್ತೆ ಪ್ರೂವ್ ಮಾಡಿದ್ದಾರೆ ಅಷ್ಟೇ. ಅದು ದೇವಸ್ಥಾನ ಒಂದು ದೇವರು ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕ ನಂಬಿಕೆ ಮತ್ತು ಅಭಿಪ್ರಾಯ ಅದು. ಮತ್ತು ಅದ್ರ ಮುಖಾಂತರ ಜನರನ್ನ ಮತ್ತೆ ಆ, ಗುಗ್ಗುಗಳು ಮಾಡಿ ಓಟ್ ತಗೊಳ್ಳೋದಕ್ಕೆ ಆಟ ಆಡ್ತಾರಂತ ನಾಟಕ ಇದು. ಭಾರತದ ಪ್ರತಿ ಮನೆಗೂ ಬೇಕಾಗಿರೋದು ಭೂಮಿ, ಉದ್ಯೋಗ, ಬಂಡವಾಳ, ಬದುಕೋದಿಕ್ಕೆ ಒಳ್ಳೆ ಲಾ ಆ್ಯಂಡ್ ಆರ್ಡರು, ಇದೆಲ್ಲವನ್ನು ಹಾಳು ಮಾಡ್ಬಿಟ್ಟವ್ರೀಗ. ಮತ್ತು ಅದರಲ್ಲಿ ಬಹಳ ದುರಂತ ಏನಪ್ಪ ಅಂದರೆ, ಒಂದಿಷ್ಟು ಸೋಕಾಳ್ ದಲಿತರು ಮತ್ತು ಶೋಷಿತ ಸಮುದಾಯಗಳಿಂದ ಬಂದಂಥವರು ಕೂಡ ಈ ದೊಡ್ಡ ಬೃಹನ್ ನಾಟಕದಲ್ಲಿ ಅವರು ಕೂಡ ಪಾತ್ರಧಾರಿಗಳಾಗಿ ತನ್ನ ಸಮುದಾಯಗಳನ್ನು ಗುಗ್ಗುಗಳಾಗಿ ಮಾಡಕ್ಕೆ ಹೋಗ್ತಾ ಇದ್ರಲ್ಲ. ಮೊದಲು ನನಗನ್ಸುತ್ತೆ ಇವು ಇವರು ಸಮಾಜ ಘಾತಕ ಶಕ್ತಿಗಳಿವು. ಸೊ ಮೊದಲು ಇಂಥವ್ಗೆ ಪಾಠ ಹೇಳಬೇಕು ಬಹುಶಃ ಜನರು. ಈಗ ಅವರು ಕಳೆದ ಹತ್ತು ವರ್ಷದಲ್ಲಿ ಕಡ್ದು ಕಟ್ಟೆ ಹಾಕಿರೋದು ಏನಿಲ್ಲ. ಆ, ನಾವೆಲ್ಲ ದೇಶನ ಗುಂಡಾಂತರ ಮಾಡಿ ಎಲ್ಲವನ್ನೂ ಮಾರಿದ್ದಾಯ್ತು. ಇನ್- ಆದ್ರೆ ಇವತ್ತು ಇಡೀ ಆಡಳಿತ ಮಂಡಳ ಮಂಡಳಿ ಸಂಪೂರ್ಣವಾಗಿ ದಲಿತರು ಬಿಟ್ಬಿಟ್ರಿ, ಒ ಬಿ ಸಿಗಳೇ ಇಲ್ಲ ಅದರಲ್ಲಿ, ಹಿಂದುಳಿದ ಜಾತಿಗಳೇ ಇಲ್ಲ. ಅಂದ್ರೆ ಇವರಿಗೆ ದಲಿತರು, ಹಿಂದುಳಿದ ವರ್ಗದವರು ಅವರ ಕಾಳಾಳುಗಳಾಗಬೇಕು, ಅವ್ರು ಹೇಳಿದ್ದನ್ನು ಕೇಳಿಸ್ಕೊಂಡಿರ್ಬೇಕು ಅಷ್ಟೇ ಹೊರತು. ಇವ್ರು ನೋಡಿ ಇವತ್ತು ಅವ್ರ ಮಕ್ಕಳನ್ನ ಓದಿಸಿ ಚೆನ್ನಾಗಿ ಫಾರಿನ್ ಯೂನಿವರ್ಸಿಟಿಗಳಲ್ಲಿ, ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ, ದೊಡ್ಡ ದೊಡ್ಡ ಏನೋ ಕಂಪನಿಗಳಲ್ಲಿ ಉದ್ಯೋಗ ಮಾಡುವಂಥದ್ದು, ವ್ಯಾಪಾರ ಮಾಡುವಂಥದ್ದು, ಬಂಡವಾಳ ಕೊಡಿಸಿ ವ್ಯಾಪಾರ ಮಾಡಿಸುವಂಥದ್ದು ಇವೆಲ್ಲ ಮಾಡ್ತಾರೆ. ಆದರೆ ಉಳಿದವ್ರ ಮಕ್ಕಳು ಮಾತ್ರ ನೀವು ನಮ್ಮ ದೇವಸ್ಥಾನ ಉಳಿಸಿ, ತಗೊಳ್ಳಿ ನಿಮ್ಮ ಕೈಗೆ ಕತ್ತಿ ಕೊಡ್ತೀವಿ, ತ್ರಿಶೂಲ ಕೊಡ್ತೀವಿ, ಎಲ್ಲ ಮಾಡಿ ಬನ್ನಿ, ತಗೊಳ್ಳಿ ಅಕ್ಕಿ ಕಾಳು ಅಂತ ಈಗ ಕೊಡ್ತಾವ್ರೆ. ಮಕ್ಕಳಿಗಾದ್ರೂ ಇದು ಅರ್ಥ ಆಗಬೇಕು. ಹಾಗಾಗಿ ನೀವು ಕೇಳಬೇಕಾಗಿರೋದು ಅವ್ರನ್ನ ಮನೆಗೆ ಬಂದಾಗ ಹೂವು ನಮ್ಗೆ ಅಕ್ಕಿ ಕಾಳೆಲ್ಲ ಬೇಕಾಗಿರೋದು, ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ರೋ, ಆರೋಗ್ಯ ಕೊಡ್ರೋ, ಉದ್ಯೋಗ ಕೊಡ್ರೋ ಅಂತ ಕೇಳಬೇಕು, ಭೂಮಿ ಕೊಡ್ರೋ ಅಂತ. ಆದರೆ ಇವರು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ ಬಂಡವಾಳ ಕೊಟ್ಟರು, ಎಲ್ಲವೂ ಅವ್ರಿಗೆ ಕೊಡೋದು. ನಿಮ್ಮ ಮಕ್ಳ ಕೈಗೆ ಏನಪ್ಪ ಅಂದರೆ ಒಂದು ಹತ್ತು ಅಕ್ಕಿ ಕಾಳು ತಗೊಳ್ಳಿ, ನಾಶ ಆಗ್ರಿ ಅಂತೇಳಿ. ಸೊ ಹಾಗಾಗಿ ಇದನ್ನು ನಾವು ಖಂಡಿಸ್ತೀವಿ. ಮುಖ್ಯವಾಗಿ ಶಿಕ್ಷಣ, ಉದ್ಯೋಗ, ಭೂಮಿ, ಆರೋಗ್ಯ ಇದು ಬೇಕಾಗಿರೋದು. ಇದನ್ನು ಕೊಡುವಂಥ ಮನಸ್ಸುಗಳು ನಿಮಗೆ ಆ ಶ್ರೀರಾಮಚಂದ್ರ ಕರುಣಿಸಲಿ ಅಂತೇಳಿ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ.